ಮೇಷರಾಶಿ ಮೇಷಲಗ್ನ. ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥವರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಶುಕ್ರ ಮತ್ತು ಕೇತು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಆದರೆ ಹಣಕಾಸಿನ ವಿಚಾರ ಪರವಾಗಿಲ್ಲ, ವ್ಯಾಪಾರಗಳ ಪರವಾಗಿಲ್ಲ, ವಿದ್ಯಾರ್ಥಿಗಳ ಜೀವನ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಇದೆ. ಆದರೆ ಮಾನಸಿಕವಾದಂತಹ ಒತ್ತಡ ಮಾತ್ರ ಇವತ್ತು ತಪ್ಪಿದ್ದಲ್ಲ. ಯಾಕೆಂದರೆ ಶನಿ ಕೊಡ್ತಕ್ಕಂತಹ ಚಿಂತನೆ, ಶನಿಯಿಂದ ಆಗುವಂತಹದ್ದು ಒಂದಷ್ಟು ತೊಂದರೆಗಳೇ ಹೀಗಿರುತ್ತೆ. ಆದರೆ ಇವತ್ತು ನೀವೇನು ಅಂದುಕೊಂಡಿದ್ದೀರೋ ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನಾಗಿ ಒಂದಲ್ಲ ಒಂಥರ ಇಕ್ಕಟ್ಟಿಗೆ ಸಿಲುಕೊಳ್ಳುವಂಥ ಪರಿಸ್ಥಿತಿ ಇವತ್ತು ಎದುರಾಗುತ್ತೆ. ಇವತ್ತು ನಿಮ್ಮ ಕುಲದೇವರ ಅನುಗ್ರಹ ಬೇಕು ನಿಜ, ಮನೆಯಲ್ಲಿರ್ತಕ್ಕಂಥ ಹಿರಿಯರ ಮಾತನ್ನು ಆಲಿಸಬೇಕು ನಿಜ. ಆದರೆ ಯಾವುದು ಹೇಗೆ ತಗೊಳ್ಬೇಕು ಅನ್ನೋದನ್ನು ಅರಿವಿಲ್ಲದಂಥ ರೀತಿ ಹೆಜ್ಜೆಯನ್ನು ಹಾಕಿ ಅಲ್ಲಿ ನೋವು ಪಡುವಂಥ ಪರಿಸ್ಥಿತಿ ಇವತ್ತು ನಿಮ್ಮದಾಗತ್ತೆ. ಮೇಷರಾಶಿಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ವ್ಯಾಪಾರ, ವ್ಯವಹಾರ, ಕೆಲಸ ಕಾರ್ಯಗಳು ಅಥವಾ ಮತ್ತೊಂದು ಕಡೆ ಉದ್ಯೋಗಕ್ಕೆ ಹೊರಡತಕ್ಕಂಥದ್ದು ಅಥವಾ ಯಾವುದೇ ಒಂದು ಕೆಲಸವನ್ನು ಮಾಡಿ ಗೆಲ್ಲಬೇಕು ಅಂತ ನೀವು ಅಂದ್ಕೊಂಡ್ರು ಪ್ರಾರಂಭಿಕ ಹಂತದಲ್ಲಿ ಬಹಳ ಜೋಶಾಗಿರುತ್ತೆ, ಹೊರಡಬೇಕು, ಸರಿಯಾದ ಸಮಯಕ್ಕೆ ನೀವು ರೀಚ್ ಆಗಬೇಕು, ಎಲ್ಲವೂ ಸರಿಯೇ. ಆದರೆ ಇನ್ನೇನು ನೀವು ಆ ಸಾನ್ನಿಧ್ಯ ಮುಟ್ಟಬೇಕು, ಹೊರಡಬೇಕು, ಅಲ್ಲಿ ವ್ಯತ್ಯಾಸ ಆಗುತ್ತೆ. ಹಾಗೆ ಯಾರೋ ಒಂದಷ್ಟು ಜನ ಕೆಲಸಕ್ಕೆ ಬಾರದಿರ್ತಕ್ಕಂಥವ್ರು, ಅಂದರೆ ಅವ್ರಿಗೂ ನಿಮಗೆ ಸಂಬಂಧವೇ ಇರಲ್ಲ ಅಥವಾ ಅವ್ರು ನಿಮಗೆ ಬೇಕಾಗೇ ಇಲ್ಲ, ಆದರೂ ಅಂತಹವರಾಡುವ ಮಾತು ಇವತ್ತು ನಿಮ್ಮ ಮನ ನೊಂದುತ್ತೆ. ಮನಸ್ಸಿನ ಮೇಲೆ ಬೀಳುವಂತಹ ಪರಿಣಾಮಗಳಿದೆಯಲ್ಲ, ಅದು ಸಾಮಾನ್ಯವದ್ದಲ್ಲ. ಹಾಗೆ ಇವತ್ತು ಎಲ್ಲವೂ ನೀವಂದುಕೊಂಡಷ್ಟು ಮಟ್ಟಿಗೆ ಅಭಿವೃದ್ಧಿ ಕಾಣುತ್ತೆ ಅಂತಲ್ಲ, ಆದರೆ ಸಮಸ್ಯೆ ಅಂತಕ್ಕಂಥದ್ದು ಇದೆ. ಈ ಸಮಸ್ಯೆಗೆ ಪರಿಹಾರ ಆದರೂ ಏನು? ಈ ಸಮಸ್ಯೆಗೆ ಪರಿಹಾರ ದಕ್ಷಿಣಾಭಿಮುಖವಾಗಿ ನಿಂತು ಸೋಮೇಶ್ವರ, ಸುಂದರೇಶ್ವರ, ಪರಮೇಶ್ವರನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಓಂ ನಮಃ ಶಿವಾಯ ಎಂಬತಕ್ಕಂಥ ಶಿವಮಂತ್ರವನ್ನು ಉಚ್ಚರಿಸ್ತಕ್ಕಂಥದ್ದು, ಹಾಗೆ ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಸಾಧ್ಯವಾದರೆ ಒಂದು ಚಿಟಿಕೆಯಷ್ಟು ಕಡಲೆಕಾಳನ್ನು ಉತ್ತರಾಭಿಮುಖವಾಗಿ ದೃಷ್ಟಿ ತೆಗೆದು ಅದನ್ನು ಹಸಿರು ಗಿಡದ ಮೇಲೆ ಹಾಕುವಂಥದ್ದು. ಇದಿಷ್ಟೂ ಕ್ರಮವನ್ನು ಮೇಷರಾಶಿಯವರು ಮಾಡಿದ್ರೆ ಸ್ವಲ್ಪ ನೆಮ್ಮದಿಯನ್ನು ಕಾಣ್ತೀರಿ. ಒಳ್ಳೆಯದಾಗಲಿ. ವೃಷಭ ರಾಶಿ ವೃಷಭ ಲಗ್ನ. ವೃಷಭ ರಾಶಿ ವೃಷಭ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ ಇದೆ. ಸತ್ಯಾಸತ್ಯತೆಗಳನ್ನು ಅರ್ತು ಸರಿಯಾದ ಸನ್ಮಾರ್ಗದತ್ತ ನಡಿಬೇಕು, ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು. ಯೋಗಾಯೋಗಗಳು ಚೆನ್ನಾಗಿದೆ, ಅಂದುಕೊಂಡಷ್ಟು ಕಾರ್ಯಸಿದ್ಧಿ ಆಗತ್ತೆ. ಆದರೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಅಲ್ಪತೃಪ್ತರಾಗ್ತಾ ಇದ್ದೀರಿ. ನೀವು ಯೋಚನೆ ಮಾಡಬೇಕಾದ್ದು, ನಿಮ್ಮ ಸಮಯ ಹೀಗಿದ್ದಾಗ ನೀವು ಕುದುರೆಯನ್ನು ಹತ್ತಿ ಹೊರಡಬೇಕೇ ವಿನಃ ಓಡ್ಕೊಂಡೋಗಿ ನಾವು ಅಲ್ಲಿ ಸೇರ್ತೀವಿ ಅನ್ನೋದು ಅಷ್ಟು ಸಮಂಜಸ ಅಲ್ಲ. ಅಂದರೆ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಆ ದ್ವಂದ್ವ ಚಿಂತನೆಗಳು ಇವತ್ತನ್ನು ದೂರ ಮಾಡಿ. ನೀವು ಧರಿಸುವಂಥ ವಸ್ತ್ರ, ನಿಮಗೆ ಬೇಕಾದಂಥ ಪದಾರ್ಥ, ನೀವೇನು ಖರೀದಿ ಮಾಡ್ತಿದ್ದೀರಿ, ಏನು ಹಣಕಾಸನ್ನು ಖರ್ಚು ಮಾಡ್ತಿದ್ದೀರಿ, ಅಥವಾ ನಿಮಗೆ ಹಣಕಾಸು ಬರುವಂಥ ದಾರಿ ಇರಲಿ, ಎಲ್ಲವೂ ಸುಭಿಕ್ಷವಾಗಿದೆ. ಆದರೆ ಮನಸ್ಸಲ್ಲಿ ಮಾತ್ರ ಒಂದಿಷ್ಟು ಕನ್ಫ್ಯೂಷನ್ಸ್ ಇದೆ. ಆ ಮನಸ್ಸನ್ನು ಅಷ್ಟೇ ಹೃದಯನ ನೀವು ಹೃದಯ ಶ್ರೀಮಂತಿಕೆಯನ್ನು ಬೆಳೆಸಿದ್ರೆ ಇನ್ನಷ್ಟು ಲಾಭ ಇದೆ. ಹಾಗೆ ಇವತ್ತು ಸಣ್ಣ ಮಕ್ಕಳಿರಲಿ, ವಯಸ್ಸಾದಂಥ ವೃದ್ಧರಿರಲಿ, ಸಣ್ಣ ಮಕ್ಕಳು ಅಥವಾ ವಯಸ್ಸಾದಂಥ ವೃದ್ಧರು, ಇವರ ಆರೋಗ್ಯದ ಬಗ್ಗೆ ವೃಷಭ ರಾಶಿಯವರು ಸ್ವಲ್ಪ ಗಮನ ಹರಿಸಬೇಕು. ಮನೆ ವಾಸ್ತುಗೃಹದಲ್ಲಾಗಲಿ ಉದ್ಯೋಗ ಕ್ಷೇತ್ರದಲ್ಲಾಗಲಿ ಅಲ್ಲಿ ಬರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಅಲ್ಲಿಂದಲೇ ಪರಿಹಾರ ಇದೆ. ಒಟ್ಟಾರೆ ಹೇಳಬೇಕಂದ್ರೆ ವೃಷಭ ರಾಶಿಯವರು ಅಂತಹ ಕಷ್ಟಪಡುವಂಥ ಅವಶ್ಯಕತೆ ಇಲ್ಲ. ಇರೋದ್ರಲ್ಲಿ ಸುಧಾರಣೆ ಮಾಡಿಕೊಂಡು ನೆಮ್ಮದಿಯಾಗಿ ಟೈಮ್ ನೀವು ಮುಂದೆ ಸಮಯವನ್ನು ಕಳಿಬೋದು. ಆದರೆ ಮಧ್ಯಾಹ್ನ ಮಾತ್ರ, ಅಂದರೆ ಎರಡು ಗಂಟೆಯಿಂದ ನಾಲ್ಕು ಇಪ್ಪತ್ತು, ಆ ಎರಡರಿಂದ ನಾಲ್ಕು ಇಪ್ಪತ್ತರ ಮಧ್ಯದಲ್ಲಿ ಮಾತ್ರ ಒಂದಷ್ಟು ತೊಂದರೆ ತಾಪತ್ರಗಳೆಂಬತಕ್ಕಂಥದ್ದು ಸಾಕಷ್ಟು ಹೆಗಲಿರುತ್ತೆ. ಈ ಸಮಯದಲ್ಲಿ ಭಾಳ ಜಾಗೃತರಾಗಿರಬೇಕು. ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆ ನಿಮ್ಮನ್ನು ಬಾಧಿಸುತ್ತೆ, ಎಚ್ಚರಿಕೆಯಾಗಿರಬೇಕು. ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಉಳಿದಂಥ ಕಾಲದಲ್ಲಿ ಸಮಯ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. mithuna ರಾಶಿ mithuna ಲಗ್ನ. mithuna ರಾಶಿ mithuna ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಶುಕ್ರನ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತೀರಿ, ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ತೀರಿ, ವ್ಯವಹಾರಗಳ ಕಡೆ ಮತ್ತಷ್ಟು ಗಮನ ಕೊಡ್ತೀರಿ, ಕುಟುಂಬದಲ್ಲಿ ಬರ್ತಕ್ಕಂಥ ಸಣ್ಣ ಪುಟ್ಟ ನ್ಯೂನ್ಯತೆಗಳನ್ನು ಅಲ್ಲಿಂದಲೇ ಸರಿಪಡಿಸ್ಕೊಳ್ಳೋಕೆ ಆಲೋಚನೆ ಮಾಡ್ತೀರಿ. ಹಾಗೆ ಜೊತೆಲಿರ್ತಕ್ಕಂಥವರ ನಿಂದನೆ ಮಾತನ್ನು ಆಲಿಸ್ತಾ ಇರ್ತೀರಿ. ಏನೇ ಆದರೂ ಕೊಡುವನು ಭಗವಂತ ಒಬ್ಬ ಇದ್ದಾನೆ, ಆತನ ನಂಬಿ ಬದುಕೋದು ಯಾವತ್ತೂ ತಪ್ಪಲ್ಲ. ಹಾಗೆ ಉದ್ಯೋಗದಲ್ಲಿ ನಾವೊಂದು ಪ್ರಗತಿ ಕಾಣಬೇಕು, ಅದು ಸರಿ ಹೋಗುತ್ತೆ. ಹಾಗೆ ಒಂದಷ್ಟು ವ್ಯವಹಾರಗಳಲ್ಲಿ ಬದಲಾವಣೆ ತರಬೇಕು, ತರುವಂಥ ಕಾಲ ಎದುರಾಗತ್ತೆ. ಇವತ್ತು ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕು ಇಪ್ಪತ್ತರ ತನಕ, ಮೂರರಿಂದ ನಾಲ್ಕು ಇಪ್ಪತ್ತು ಮಾತ್ರ ಸ್ವಲ್ಪ ಜವಾಬ್ದಾರಿ ಬೇಕು, ಎಚ್ಚರಿಕೆ ಬೇಕು, ಜಾಗ್ರತೆ ಇರಬೇಕು. ಇಲ್ಲ ಅಂದರೆ ಈ ಸಮಯದಲ್ಲೇ ತೊಂದರೆ ಎಂಬತಕ್ಕಂಥದ್ದು ಸಾಕಷ್ಟು ಎದುರಾಗತ್ತೆ. ಸ್ವಲ್ಪ ಜೋಪಾನವಾಗಿದ್ದು ಹೆಸರು ಮಾಡಿಕೊಂಡು ಒಳ್ಳೆಯ ಕೆಲಸಗಳ ಕಡೆ ಗಮನ ಕೊಟ್ಟರೆ ಇನ್ನಷ್ಟು ಲಾಭವನ್ನು ತಾವು ಸಿದ್ಧಿಪಡಿಸ್ಕೊಳ್ಬೋದು. ಒಳ್ಳೆಯದಾಗಲಿ, ಶುಭವಾಗಲಿ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಆರ್ಥಿಕ ಸಂಕಷ್ಟಗಳು ಒಂದಷ್ಟು ಎದುರಾಗ್ಬೋದು. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜೋಪಾನ. ವಿದ್ಯಾರ್ಥಿಗಳು ಓದೋದ್ರ ಕಡೆ ಹೆಚ್ಚು ಗಮನ ಕೊಡಿ. ಉದ್ಯೋಗ, ವ್ಯವಹಾರ, ವ್ಯಾಪಾರಕ್ಕೆ ಹೊರಡತಕ್ಕಂಥವರು ಸರಿಯಾದ ಸಮಯಕ್ಕೆ ನೋಡಿ. ಹಾಗೆ ನೀವು ಮಾಡುವಂಥ ಕೆಲಸದ ಕಡೆ ತುಂಬ ಗಮನ ಇರಲಿ. ಕೆಲವಷ್ಟು ವಸ್ತುಗಳನ್ನು ಇಟ್ಟು ಕಡೆ ಎಲ್ಲೋ ಇಟ್ಟು ಎಲ್ಲೋ ಹುಡುಕಾಟಕ್ಕೆ ಜಾಸ್ತಿ ಸಮಯ ಕೊಡ್ತೀರಿ. ಹಾಗೆ ಯಾವುದು ಲಾಭ ಯಾವುದು ನಷ್ಟ ಎಂಬತಕ್ಕಂಥದ್ದರ ಅರಿವಿಲ್ಲದಂಥ ರೀತಿ ಕೆಲಸ ಮಾಡ್ತೀರಿ. ಹಾಗೆ ಇವತ್ತು ಒಂದಷ್ಟು ಜನ ನಿಷ್ಠೂರ ಮಾಡ್ತಕ್ಕಂಥವ್ರು, ನಿಂದಕರು ಸಾಕಷ್ಟು ಜನ ಆಗ್ತಾರೆ. ಭಾಳ ಜವಾಬ್ದಾರಿ ಇರಲಿ, ಜಾಗ್ರತೆ ಇರಲಿ. ಹಾಗೆ ಇವತ್ತಿನ ದಿವಸ ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆ ಆಗಿರಲಿ, ಅಥವಾ ಮೊಣಕಾಲು ಮೊಣಕೈಗೆ ಸಂಬಂಧಪಟ್ಟ ಸಮಸ್ಯೆ ಆಗಿರಲಿ, ಅಥವಾ ಬೆನ್ನಿನ ಭಾಗ ಅಥವಾ ಕುತ್ತಿಗೆ ಭಾಗದಲ್ಲಿ ಭಾಳ ನೋವು ಬರ್ತಕ್ಕಂಥ ಸಾಂದ್ರತೆ ಇವತ್ತು ಕರ್ಕಾಟಕ ರಾಶಿಯವ್ರಿಗಿದೆ. ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥವರು ಆರೋಗ್ಯದ ಕಡೆಯೂ ಗಮನ ಕೊಡಬೇಕು, ವ್ಯವಹಾರಗಳನ್ನು ಸರಿಯಾಗಿ ಮಾಡಬೇಕು, ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಬೇಕು. ಸಾಧ್ಯವಾದರೆ ಹತ್ತಿರದಲ್ಲಿ ಎಲ್ಲಾದರೂ ಒಂದು ಬನ್ನಿ ವೃಕ್ಷ ಇದ್ದರೆ ಬನ್ನಿ ವೃಕ್ಷಕ್ಕೆ ಹೋಗಿ ಒಂದು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ ಒಂದು ದೀಪವನ್ನು ಹಚ್ಚಿ ಬರಬೇಕು. ನೋಡಿ, ದೇವಾಲಯಗಳಿಗೆ ಹೋಗಿ ಅನುಷ್ಠಾನ ಮಾಡೋದು ಒಂದು ಕ್ರಮ, ಗಿಡಮರಗಳಿಗೆ ವಿಶೇಷವಾಗಿರ್ತಕ್ಕಂಥ ವೃಕ್ಷ ಸಾನ್ನಿಧ್ಯಗಳಿಗೆ ಹೋಗಿ ಅಲ್ಲಿ ನಮಸ್ಕಾರ ಮಾಡಿ ಬರ್ತಕ್ಕಂಥದ್ದು ಮತ್ತೊಂದು ಕ್ರಮ. ತುಳಸಿ ಗಿಡದ ಬುಡದಲ್ಲಿರ್ತಕ್ಕಂಥ ಆ ಮಣ್ಣು ಮಹಾಮೃತ್ತಿಗೆ ಪ್ರಸಾದ, ಅದು ಮಹಾಮೃತ್ತಿಗೆ ಅಂತ ಹೇಳ್ತಾರೆ. ಅಂದರೆ ಯಾವ ಒಂದು ವೃಕ್ಷದ ತಳಗಿರ್ತಕ್ಕಂತಹ ಮಣ್ಣಿಗೂ ತುಳಸಿ ಗಿಡದ ತಳಭಾಗದಲ್ಲಿರ್ತಕ್ಕಂಥ ಬೇರಿನ ಹತ್ರ ಇರ್ತಕ್ಕಂಥ ಮಣ್ಣಿಗೂ ಅಂತಹ ಅದ್ಭುತವಾದಂತಹ ವಿಭಿನ್ನವಾದಂತಹ ಅನುಷ್ಠಾನಗಳಿದೆ. ಅದರಿಂದ ತುಳಸಿ ಗಿಡದ ಮಣ್ಣು, ಆ ತುಳಸಿ ಗಿಡದ ಬುಡದಲ್ಲಿರ್ತಕ್ಕಂಥ ಮಣ್ಣು ಅದು ಮಣ್ಣಲ್ಲ, ಅದು ಮಹಾಮೃತ್ತಿಗೆ ಪ್ರಸಾದ ಅಂತ ಹೇಳ್ತಾರೆ.
ಅಂತಹ ಮೃತ್ತಿಗೆ ಪ್ರಸಾದವನ್ನು ಒಂದಿಷ್ಟು ಹಣೆಗೆ ಹಚ್ಕೊಂಡ್ರೆ ಕರ್ಕಾಟಕ ರಾಶಿಯವರು ಎಂತಹ ದೊಡ್ಡ ಬಿರುಗಾಳಿಗಾದರೂ ಎದುರು ನಿಂತರೂ ಅಕಸ್ಮಾತ್ ಏನು ಹೆಚ್ಚು ಕಮ್ಮಿ ಆಗಲ್ಲ ಅಂತ ಕೆಲವು ಅನುಷ್ಠಾನಗಳು ಹೇಳುತ್ತೆ. ಅದರಿಂದ ಅಂತಹ ಮೃತ್ತಿಗೆ ಪ್ರಸಾದ ಇವತ್ತಿನ ಸಾವಿರ ಹಣೆಗೆ ಪ್ರಸಾದವಾಗಿ ಹಚ್ಕೊಳ್ಳಿ. ಇವತ್ತಿನ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಲಾಭವನ್ನೇ ಗಳಿಸ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಸಿಂಹರಾಶಿ ಸಿಂಹಲಗ್ನ. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ ಇದೆ. ಸತ್ಯಾಸತ್ಯತೆಗಳನ್ನು ಅರ್ಥ ಮಾಡ್ಕೋಬೇಕು, ಬೇಕು ಬೇಡಗಳನ್ನು ತಿಳ್ಕೊಳ್ಬೇಕು, ಸರಿಯಾದ ಸನ್ಮಾರ್ಗದಲ್ಲಿ ನಡಿಬೇಕು. ಹಾಗೆ ನೀವೇನೇ ಮಾಡಬೇಕಾದ್ರೂ ಮೊದಲು ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಬೇಕು. ಹಾಗೆ ಮನೆಯಲ್ಲಿರ್ತಕ್ಕಂಥ ಹಿರಿಯರ ಮಾತನ್ನು ಸ್ವಲ್ಪ ಆಲಿಸಬೇಕು. ತಾವೆಷ್ಟೇ ಜ್ಞಾನಿಗಳಾಗಿರಲಿ, ಎಷ್ಟೇ ಬುದ್ಧಿವಂತರಾಗಿರಲಿ, ವಿದ್ಯಾಭ್ಯಾಸದಲ್ಲಿ ನೀವು ಏನೇ ಒಂದು ಉನ್ನತವಾಗಿದ್ದರೂ ಅನುಭವದ ಮಾತಿದೆಯಲ್ಲ, ಆ ಅನುಭವದ ಮಾತು ಎಂಬತಕ್ಕಂಥದ್ರ ಮುಂದೆ ಇದು ಯಾವುದೂ ಅಲ್ಲ. ಹಾಗಾಗಿ ಅಂತಹ ಅನುಭವದ ಮಾತನ್ನು ನಿಮ್ಮ ಕುಟುಂಬದಲ್ಲಿರ್ತಕ್ಕಂಥ ಹಿರಿಯರೊಂದಿಗೆ ಕೂತು ಸಮಾಲೋಚನೆ ಮಾಡಿ ತದನಂತರ ಒಂದು ಹೆಜ್ಜೆ ಮುಂದೆ ಹಾಕುವಂಥದ್ದು ಬಹಳ ಉತ್ತಮ. ಹಾಗೆ ಇಲ್ಲಿ ನಂದು ತಂದು ಅಂತಕ್ಕಂಥದ್ದು ಅಥವಾ ಬೇಕು ಬೇಡಗಳನ್ನು ಸರಿಯಾಗಿ ಚಿಂತನೆ ಮಾಡ್ತಕ್ಕಂಥದ್ದು, ವೃತ್ತಿಯಲ್ಲಿ ಅಭಿವೃದ್ಧಿ ಬಗ್ಗೆ ಆಲೋಚನೆ ಮಾಡ್ತಕ್ಕಂಥದ್ದನ್ನು ಮಾಡಿದ್ರೆ ಅದು ಇನ್ನಷ್ಟು ಲಾಭದಾಯಕವಾಗಿರ್ತಕ್ಕಂಥದ್ದಾಗತ್ತೆ. ಹಾಗೆ ಇವತ್ತಿನ ದಿವಸ ನೀವೇನು ಅಂದುಕೊಂಡಿದ್ರೋ ಅದನ್ನು ಸಾಧನೆ ಮಾಡ್ಕೊಳ್ಬೇಕಾದ್ರೆ, ಏನು ಫಲವನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೂ ಇವತ್ತೊಂದಿಷ್ಟು ಆಲೋಚನೆ ಬೇಕು. ಹಾಗೆ ಸರಿಯಾದ ಸನ್ಮಾರ್ಗ ಬೇಕು. ಇವತ್ತು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಇದೆ. ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ನೀವು ಅಂದುಕೊಂಡಷ್ಟು ಮಟ್ಟಿಗೆ ಅಷ್ಟು ಖುಷಿ ಇರ್ತಕ್ಕಂಥ ಕಾಲ ಅಲ್ಲ. ಹನ್ನೆರಡು ಗಂಟೆವರೆಗೂ ಹೀಗೆ ಮಂದಗತಿಯಲ್ಲಿ ಸಾಗುತ್ತೆ, ಮನಸ್ಸು ನೋವುತ್ತೆ. ಒಂದು ಕ್ಷಣ ಚೆನ್ನಾಗಿದ್ದರೆ ಮರುಕ್ಷಣ ಆವಾಗಲೇ ಏನೋ ಒಂದು ನೋವಾಗುತ್ತೆ. ಒಂದು ಕ್ಷಣ ಇದ್ದಾಗ ಮತ್ತೊಂದು ಕ್ಷಣ ಇರೋದಿಲ್ಲ. ಈ ಸಮಯ ಪರವಾಗಿಲ್ಲಪ್ಪ ಅಂದ್ಕೊಂಡ್ರೆ ಮತ್ತೊಂದು ಸಮಯ ಆವಾಗಲೇ ವ್ಯತ್ಯಾಸ ಆಗ್ತಿರುತ್ತೆ. ಹಾಗೆ ನೋಡು ನೋಡ್ತಾ ಇದ್ದಂಗೆ ಶತ್ರುಗಳು ಜಾಸ್ತಿ ಆಗ್ತಾರೆ. ನೋಡು ನೋಡ್ತಾ ಇದ್ದಂಗೆ ಕೆಲವು ವಸ್ತುಗಳು ಅಲ್ಲೇ ಕಣ್ಮರೆ ಆಗಿಬಿಡುತ್ತೆ. ಅದನ್ನು ಹುಡುಕಾಡೋದಕ್ಕೆ ಒಂದಿಷ್ಟು ಸಮಯ ಕೊಡಬೇಕಾದ್ರೆ ಸಮಯನೇ ಕೊಡಲಿಕ್ಕೆ ಆಗೋದಿಲ್ಲ. ಇಂತೆಲ್ಲ ತೊಂದರೆಗಳನ್ನು ಅನುಭವಿಸುವಂಥ ಪರಿಸ್ಥಿತಿ ಈಗ ಪ್ರಸ್ತುತ ನಡೀತಾ ಇದೆ. ಇದಕ್ಕಾಗಿ ನೀವೇನು ಮಾಡಬೇಕು? ಮೊದಲು ಮನೆ ದೇವರ ಪ್ರಾರ್ಥನೆ ಮಾಡಿ. ಹಾಗೆ ಒಂದಿಷ್ಟು ಬೆಲ್ಲ ಮತ್ತು ಒಂದಿಷ್ಟು ಶ್ವೇತವರ್ಣದ ಪುಷ್ಪ, ಒಂದಿಷ್ಟು ಬೆಲ್ಲ, ಬಿಳಿಯ ಬಣ್ಣದ ಹೂ, ಇದನ್ನು ವಿಷ್ಣು ಆಲಯದಲ್ಲಿ ಕೊಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಮಾಡಿದ್ರೆ ಸಿಂಹರಾಶಿಯವರು ಒಂದಿಷ್ಟು ನೆಮ್ಮದಿಯನ್ನು ಕಾಣಬಹುದು. ಒಳ್ಳೆಯದಾಗಲಿ. ಕನ್ಯಾ ರಾಶಿ ಕನ್ಯಾಲಗ್ನ. ಕನ್ಯಾ ರಾಶಿ ಕನ್ಯಾಲಗ್ನದಲ್ಲಿರ್ತಕ್ಕಂಥವ್ರಿಗೆ ಗುರು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು, ಬುಧನ ಆಸ್ಥಾನ ಚೆನ್ನಾಗಿದ್ದು, ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ತಕ್ಕಂಥ ಕಾಲ. ಬಹಳ ದಿನಗಳ ನಂತರ ಒಂದು ಅದೃಷ್ಟದ ಕಾಲ ಅಂದರೆ ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಯವರು ತಾವೇನು ಸಂಕಲ್ಪ ಮಾಡಿದ್ದೀರಿ, ಏನು ಅಂದುಕೊಂಡ್ರಿ, ಅಂದುಕೊಂಡಿರ್ತಕ್ಕಂಥದ್ದನ್ನು ಸ್ವಲ್ಪ ಹೆಚ್ಚು ಕಮ್ಮಿ ನೀವು ಕೆಲಸಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಆದರೆ ನಿಮ್ಮ ವ್ಯವಹಾರಗಳು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ತಾವು ಏನು ಅಂದುಕೊಂಡ್ರೋ ಅಂದುಕೊಂಡಷ್ಟು ಮಟ್ಟಿಗೆ ಲಾಭದಾಯಕವಾಗಿ ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ಇವತ್ತು ಮಧ್ಯಾಹ್ನ ಎರಡು ಗಂಟೆಯಿಂದ ಆರು ಇಪ್ಪತ್ತರ ತನಕ, ಎರಡರಿಂದ ಆರು ಗಂಟೆ ಇಪ್ಪತ್ತು ನಿಮಿಷ ಬಹಳ ಅದ್ಭುತವಾದ ಕಾಲ, ಒಳ್ಳೆ ಕಾಲ, ಒಳ್ಳೆ ಸಮಯವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಕಾಲ. ಈ ಒಂದು ಸಮಯದಲ್ಲಿ ತಮ್ಮ ವೃತ್ತಿಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸ್ಕೊಳ್ಳಿ. ಹಾಗೆ ಸಾಧ್ಯವಾದಷ್ಟು ನಿಮ್ಮ ಆಹಾರ ಪದ್ಧತಿಗಳನ್ನು ಇವತ್ತು ಸಾಧ್ಯವಾದಷ್ಟು ಎಚ್ಚರಿಕೆಯಲ್ಲಿರಲಿ. ಯಾಕೆ ನಿಮ್ಮ ಆಹಾರದಲ್ಲಿ ವ್ಯತ್ಯಾಸ ಆಗಿ ಆರೋಗ್ಯ ಕೆಡುತ್ತೆ. ಇವತ್ತು ಆರೋಗ್ಯದ ಬಗ್ಗೆ ಚೆನ್ನಾಗಿ ಕಾಪಾಡ್ಕೋಬೇಕಂದ್ರೆ ಸರಿಯಾದ ಆಹಾರವನ್ನು ತೆಗೆದುಕೊಳ್ಬೇಕು, ಸರಿಯಾದ ಸಮಯಕ್ಕೆ ನೀವು ಸರಿಯಾದ ಚಿಂತನೆಗಳನ್ನು ಮಾಡಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಸಣ್ಣ ಪುಟ್ಟ ಮಕ್ಕಳ ಬಗ್ಗೆ ಒಂದಷ್ಟು ಜ್ಞಾನ ಇಟ್ಕೊಳ್ಬೇಕು. ಯಾಕೆಂದರೆ ಸಣ್ಣ ಪುಟ್ಟ ಮಕ್ಕಳು ನಿಮ್ಮ ಪರಿಸರದಲ್ಲಿದ್ದಾಗ ಅವ್ರು ಬೀಳೋದು, ಏಳೋದು, ಏಟ್ ಮಾಡ್ಕೊಳ್ಳೋದು, ಏನೋ ತೊಂದರೆ ಮಾಡ್ಕೊಳ್ಳೋದು, ಕಣ್ಣೀರು ಹಾಕೊಂಡು ಮನೆಗೆ ಬರೋದು, ಅವ್ರು ನೋಡಿ ನೀವು ಕಣ್ಣೀರು ಹಾಕೋದು.
ಇಷ್ಟೆಲ್ಲ ಸಮಸ್ಯೆಗಳು ಎದುರಾಗುತ್ತೆ. ಅದಕ್ಕೋಸ್ಕರ ಜಾಗೃತರಾಗಿರಿ, ಎಚ್ಚರಿಕೆ ಆಗಿರಿ. ಒಳ್ಳೆಯದಾಗಲಿ, ಶುಭವಾಗಲಿ. ತುಲಾರಾಶಿ ತುಲಾಲಗ್ನ. ತುಲಾರಾಶಿ ತುಲಾಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಬುಧ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಇವತ್ತು ನಿಮ್ಮ ಮುಖದ ವರ್ಚಸ್ಸು ತೇಜಸ್ಸು ಚೆನ್ನಾಗಿರುತ್ತೆ. ತಾವು ಚಿಂತನೆ ಮಾಡುವ ರೀತಿ ಚೆನ್ನಾಗಿರುತ್ತೆ. ತಮಗೆ ಬುಧ ಚೆನ್ನಾಗಿರೋದ್ರಿಂದ ನಿಮ್ಮ ಜ್ಞಾನ ಅಂತಕ್ಕಂಥದ್ದು ಒಂದು ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿರುತ್ತೆ. ತಾವು ಏನನ್ನು ಆಲೋಚನೆ ಮಾಡಿದ್ರು ಆಲೋಚನೆ ಮಾಡಿದಷ್ಟು ಫಲಗಳೇ. ಆದರೆ ಕೆಲವಷ್ಟು ಸತ್ಯಾಸತ್ಯತೆಗಳನ್ನು ಸರಿಯಾದ ದಾರಿಯಲ್ಲಿ ಚಿಂತನೆ ಮಾಡಬೇಕು, ಅಲ್ಲಿ ವ್ಯತ್ಯಾಸ ಆಗುವಂಥ ಲಕ್ಷಣಗಳಿದೆ. ಆದರೆ ಮಧ್ಯಾಹ್ನ ಹನ್ನೆರಡರಿಂದ ನಾಲ್ಕರ ತನಕ, ಹನ್ನೆರಡರಿಂದ ನಾಲ್ಕರ ಮಧ್ಯದಲ್ಲಿ ಆಗುವಂತಹ ಒಂದಷ್ಟು ವ್ಯತ್ಯಾಸಗಳಿದೆಯಲ್ಲ, ನಿಮ್ಮನ್ನು ನಿಂದನೆ ಮಾಡೋರು ಇರ್ತಾರೆ, ನಿಮ್ಮನ್ನು ಹೊಗಳೋರಿದ್ದಾರೆ, ನಿಮ್ಮನ್ನು ಪೂಜಿಸೋರಿದ್ದಾರೆ, ನಿಮ್ಮನ್ನು ನಿಮ್ಮದೇ ಆದಂಥ ದಾರಿಯಲ್ಲಿ ಸರಿಯಾದ ದಾರಿ ತೊಗೊಂಡು ಹೋಗಬೇಕು, ನಿಮಗೇನೋ ಒಂದು ಒಳ್ಳೆ ಮಾರ್ಗದರ್ಶನ ಕೊಡಬೇಕು ಎಂಬತಕ್ಕಂಥವ್ರು ಸಹಿತ ನಿಮ್ಮ ಆತ್ಮೀಯರಾಗಿ ಬರ್ತಾರೆ. ಒಟ್ಟಾರೆ ಹೇಳಬೇಕಂದ್ರೆ ತುಲಾರಾಶಿಯವರಿಗೆ ಲಾಭದ ದಿನವೇ, ಇವತ್ತೇನು ನಷ್ಟ ಏನಿಲ್ಲ, ಲಾಭ ಇದೆ. ಅಂದುಕೊಂಡಿದ್ದನ್ನು ಸಾಧನೆ ಮಾಡುವಂಥ, ಸಾಧಿಸುವಂಥ ಒಂದು ಒಳ್ಳೆಯ ಗುಣ ಆಗುತ್ತೆ. ಆದರೆ ನೀವು ನಂಬಿರ್ತಕ್ಕಂಥ ದೈವವನ್ನು ಪ್ರಾರ್ಥನೆ ಮಾಡಿ. ಹಾಗೆ ಸಾಧ್ಯವಾದರೆ ಯಾವುದಾದ್ರೂ ಒಂದು ದೇವಿಯ ಸಾನ್ನಿಧ್ಯಕ್ಕೆ ಹೋಗಿ ಬರೋದು, ಅಥವಾ ತಾಯಿನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಒಂದೆರಡು ದೀಪ ಹಚ್ಚಿ ನಮಸ್ಕಾರ ಮಾಡ್ತಕ್ಕಂಥದ್ದು, ಅಥವಾ ಸಾಧ್ಯವಾದರೆ ಶ್ವಾನಗಳಿಗೆ ನಿಮ್ಮ ಕೈಯಿಂದ ಒಂದಿಷ್ಟು ಬಿಸ್ಕೆಟು ಬ್ರೆಡ್ಡು ಹಾಕೋದು. ಶ್ವಾನಗಳಿಗೆ ಬಿಸ್ಕೆಟು ಬ್ರೆಡ್ಡು ಹಾಕೋದ್ರಿಂದ ಮತ್ತಷ್ಟು ಅನುಕೂಲವನ್ನು ತುಲಾರಾಶಿಯವರು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ. vrishchika ರಾಶಿ vrishchika ಲಗ್ನ. vrishchika ರಾಶಿ vrishchika ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು, ಶುಕ್ರನೂ ಪರವಾಗಿಲ್ಲ. ಆದರೆ ಇಲ್ಲಿ ಕೇತುವಿನಿಂದ ಒಂದಿಷ್ಟು ಆರೋಗ್ಯದ ಕಡೆ ಗಮನ ಕೊಡಬೇಕು. ಈ ಕಿಬ್ಬೊಟ್ಟೆ ನೋವು ಬರ್ತಕ್ಕಂಥದ್ದು, ಮೀನು ಮಾಂಸಖಂಡಗಳು ನೋವು ಬರ್ತಕ್ಕಂಥದ್ದು, ಹತ್ತೆಜ್ಜೆ ಹಾಕ್ಲಿಕ್ಕೆ ಆಗದಿರೋಂಥದ್ದು, ತುಂಬ ಆಯಾಸಕ್ಕೊಳಗಾಗುವಂಥದ್ದು, ಏನೋ ಒಂಥರ ಟೈರ್ಡ್ನೆಸ್ ಕಾಣುವಂಥದ್ದು, ಹಾಗೆ ಒಂದು ದೊಡ್ಡ ಜವಾಬ್ದಾರಿ ತಲೆ ಮೇಲಿದೆಯೇನೋ ಅದನ್ನು ಹೇಗಪ್ಪ ನಿಭಾಯಿಸ್ಕೊಳ್ತಕ್ಕಂಥದ್ದು, ಹೀಗೆ ಒಂದಲ್ಲ ಒಂಥರ ವಿಭಿನ್ನವಾಗಿ ಆಲೋಚನೆ ಮಾಡುವಂಥ ಪರಿಸ್ಥಿತಿ ನಿಮ್ಮದಾಗತ್ತೆ. ಇದೆಲ್ಲದರ ಮಧ್ಯದಲ್ಲಿ ಇವತ್ತು ನೀವೇನು ಚಿಂತನೆ ಮಾಡಿದ್ರು ಇದು ಸಾಧನೆ ಆಗುತ್ತೋ ಇಲ್ವೋ, ಅಥವಾ ಇದರಿಂದ ಏನಾದ್ರು ತೊಂದರೆ ಆಗ್ಬೋದೋ ಏನೋ, ಅಥವಾ ನಾನು ಹಾಕೋ ಹೆಜ್ಜೆನಲ್ಲಿ ಏನಾದ್ರು ತೊಂದರೆ ಆಗಿ ನಾಲ್ಕಾರು ಜನಗಳು ನಿಂದನೆ ಮಾಡುವಂಥ ಪರಿಸ್ಥಿತಿ ಎದುರಾಗುತ್ತೇನೋ, ಈ ಪ್ರಕಾರವಾಗಿ ಹತ್ತು ಹಲವಾರು ವಿಭಿನ್ನವಾಗಿ ಆಲೋಚನೆ ಮಾಡುವ ಪರಿಸ್ಥಿತಿ ಇವತ್ತು ನಿಮಗೆ ಎದುರಾಗುತ್ತೆ. ಇವತ್ತು ವ್ಯಾಪಾರದಲ್ಲಾಗಲಿ ವ್ಯವಹಾರದಲ್ಲಾಗಲಿ ಲೇವಾದೇವಿ ಮಾಡ್ತಕ್ಕಂಥದ್ದು, ಕೊಟ್ಟು ತೆಗೆದುಕೊಳ್ತಕ್ಕಂಥದ್ದು, ಆಯಾ ಕ್ಷಣಕ್ಕೆ ಬಂದೆದುಗ ಬಂದು ಬರುವಂಥ ಯಾವುದೇ ಸಮಸ್ಯೆಗಳಿಗಾದರೂ ಒಂದು ಪರಿಹಾರ ಇಲ್ಲದಂಥ ರೀತಿಯಲ್ಲಾಗತ್ತೆ. ಇವತ್ತು ಜವಾಬ್ದಾರಿ ಬೇಕು, ಎಚ್ಚರಿಕೆ ಬೇಕು. ಹಾಗೆ ಇವತ್ತು ನೀವು ಹಾಕೋ ಹೆಜ್ಜೆನಲ್ಲಿ ಒಂದಷ್ಟು ಲಾಭ ಇರಬೇಕಾದ್ರೆ ಮೊದಲು ಮಾರುತಿಯನ್ನು ಪ್ರಾರ್ಥನೆ ಮಾಡಬೇಕು. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರುದ ಮುಖ್ಯಂ ಶ್ರೀರಾಮದೂತಂ ಶಿರಸಾನುಮಾಮಿ. ಹೀಗೆ ಹನುಮನ ಪ್ರಾರ್ಥನೆ ಮಾಡೋದ್ರಿಂದ ಮಾರುತಾತ್ಮಜ ಪ್ರಸನ್ನಾಂಜನೇಯ ಸ್ವಾಮಿಯಿಂದ ಸಾಕಷ್ಟು ಅನುಕೂಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಧನುರಾಶಿ ಧನುರ್ಲಗ್ನ. ಧನುರಾಶಿ ಧನುರ್ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಹಾಗೆ ಇವತ್ತು ಕುಜನಿಂದ ಮತ್ತು ಗುರುವಿನಿಂದ ಒಂದಷ್ಟು ಲಾಭವನ್ನು ಕಾಣುವಂಥ ಅದೃಷ್ಟವೂ ನಿಮ್ಮದು. ಧನುರಾಶಿಯಲ್ಲಿರ್ತಕ್ಕಂಥವ್ರು ಯಾವಾಗ ಮೌನವಾಗಿರ್ತಿರೋ, ಯಾವಾಗ ಹಸ ಹಸನ್ಮುಖಿ ಆಗಿರ್ತಿರೋ, ಯಾವಾಗ ನಗನಗ್ತಾ ಇರ್ತಿರೋ, ಯಾವಾಗ ಏನೆಲ್ಲ ಸಾಧನೆ ಮಾಡ್ಕೊಳ್ಬೋದಾ ಅಂತ ದಾರಿಯಲ್ಲಿರ್ತಿರೋ, ಏನೇ ಆದರೂ ನಂಬಿರ್ತಕ್ಕಂಥವ್ರನ್ನ, ಜೊತೆಲಿರ್ತಕ್ಕಂಥವ್ರನ್ನ, ಕುಟುಂಬದ ಸದಸ್ಯರನ್ನು ಅಥವಾ ನಿಮ್ಮ ಆತ್ಮೀಯರನ್ನು ತಾವು ಜೊತೆಲಿಡಿದು ನಡೆಯತಕ್ಕಂಥದ್ದು ಬಹಳ ಉತ್ತಮ.
ನಿಮ್ಮ ಆಲೋಚನೆ ಹೇಗಿರುತ್ತೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಪ್ರತ್ಯೇಕವಾಗಿ ನಿಮ್ಮದೇ ಆದ ಬದುಕು ಕಡೆ ನೀವು ನಡೀತಾ ಇದ್ದೀರಿ. ತಪ್ಪಲ್ಲ, ಪ್ರತಿಯೊಬ್ಬ ವ್ಯಕ್ತಿಯು ಅವನ ಬದುಕನ್ನೇ ಆಲ ಅವಲಂಬಿಸಬೇಕು. ಆದರೆ ಆ ಬದುಕಿಗೆ ಯಾರು ಸಹಾಯ ಮಾಡಿದ್ದಾರೆ, ಯಾರು ಜೊತೆಯಲ್ಲಿದ್ದಾರೆ, ಯಾರ ಸಹಾಯದಿಂದ ನಾವು ಒಂದು ಹೆಜ್ಜೆ ಮುಂದಕ್ಕೆ ಹಾಕಿದ್ರೆ ಏನು ಫಲಾಫಲಗಳು, ಇದೆಲ್ಲದರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಬೇಕು. ತಿಳ್ಕೊಂಡು ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ ಅದು ಇನ್ನಷ್ಟು ಅದೃಷ್ಟ ಆಗುತ್ತೆ. ಹಾಗೆ ಕೆಲವು ಪುರಾಣವಾಗಿರ್ತಕ್ಕಂಥದ್ದು ಅಥವಾ ಪ್ರಸಿದ್ಧಿ ಕ್ಷೇತ್ರಗಳಂತಲೋ, ಪುಣ್ಯತೀರ್ಥ ಸ್ಥಳಗಳೋ ಅಥವಾ ದೇವಾಲಯವೋ ಅಥವಾ ಮನೆಯಲ್ಲಿರ್ತಕ್ಕಂಥ ಹಿರಿಯರು ಒಂದು ಒಳ್ಳೆ ಸನ್ಮಾರ್ಗದತ್ತ ಕರ್ಕೊಂಡು ಹೋಗುವಂಥದ್ದು ಆದಾಗ ಅದನ್ನು ನೀವು ಸ್ವಾಗತಿಸಬೇಕು, ಸ್ವೀಕರಿಸಬೇಕು. ಯಾಕೆಂದರೆ ನಿಮ್ಮ ರಾಶಿ ರಾಶ್ಯಾಧಿಪತಿ ಇರ್ತಕ್ಕಂಥ ಗುರು, ಗುರು ಇರ್ತಕ್ಕಂಥ ಆಸ್ಥಾನ, ಪ್ರಸ್ತುತ ಇರ್ತಕ್ಕಂಥ ಗ್ರಹಸ್ಥಿತಿಗಳು ಹಾಗಿದೆ. ಹಾಗಾಗಿ ಮನೆಯಿಂದ ಆಚೆ ಬರಬೇಕಾದ್ರೆ ತುಳಸಿ ಗಿಡವನ್ನು ಮುಟ್ಟಿ ನಮಸ್ಕಾರ ಮಾಡಿ ಒಂದು ದೊರಣೆ ತುಳಸಿ ತೀರ್ಥವನ್ನು ತೆಗೆದುಕೊಂಡ್ರೆ ಮತ್ತಷ್ಟು ಅದೃಷ್ಟದ ಕ್ಷಣಗಳನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಮಕರ ರಾಶಿ ಮಕರ ಲಗ್ನ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಕುಜ ಇರ್ತಕ್ಕಂಥ ಆಸ್ಥಾನ, ಶುಕ್ರ ಮತ್ತು ಬುಧ ಇರ್ತಕ್ಕಂಥ ಆಸ್ಥಾನ ಮಹತ್ತರವಾಗಿದೆ. ಬುಧ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿರೋದ್ರಿಂದ ಸ್ವಂತ ಬುದ್ಧಿ, ಸ್ವಂತ ಜ್ಞಾನ. ಶುಕ್ರ ಇರ್ತಕ್ಕಂಥದ್ರಿಂದ ಮುಖದ ವರ್ಚಸ್ಸು, ತೇಜಸ್ಸು, ತಾವು ಮಾಡುವಂಥ ಕೆಲಸ ಕಾರ್ಯಗಳು. ಹಾಗೆ ಕುಜನಿಂದ ಉಂಟಾಗ್ತಕ್ಕಂಥದ್ದು ಆರೋಗ್ಯದ ಮೇಲೆ ಬೀರುವಂಥ ದುಷ್ಪರಿಣಾಮಗಳು. ಹಾಗೆ ಬುಧನಿಂದ ಉಂಟಾಗ್ತಕ್ಕಂಥದ್ದು ಸ್ವಂತ ಚಂಚಲತೆ ಬರತಕ್ಕಂಥ ಬುದ್ಧಿ ಆಗುತ್ತೆ. ಹಾಗೆ ಭಗವಂತ ಅಂತೂ ಈಗ ಇರೋದ್ರಲ್ಲಿ ನಿಮಗೆ ಸಾಕಷ್ಟು ಅದು ಸುಧಾರಣೆ ತಂದು ಕೊಡ್ತಾನೆ. ಹೆಚ್ಚಿನ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ, ಹೊಸ ಹೊಸ ಆಲೋಚನೆಗಳು, ಹೊಸ ಬದುಕು, ಹೊಸದಾದಂಥ ಒಂದು ವೃತ್ತಿಧರ್ಮ ಅಥವಾ ತಾವು ಅಂದುಕೊಂಡಿದ್ದನ್ನು ಸಾಧನೆ ಮಾಡುವಂಥದ್ದು, ಸಾಧಿಸ್ಕೊಳ್ಳುವಂಥದ್ದು, ಹಾಗೆ ಏನಾದರೂ ಒಂದು ಸಾಧನೆ ಬಗ್ಗೆ ಸಾಕಷ್ಟು ಚಿಂತನೆ ಮಾಡ್ತಕ್ಕಂಥದ್ದು, ಇದೆಲ್ಲವೂ ಎದುರಾಗ್ಬೋದು. ಆದರೂ ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಆಧ್ಯಾತ್ಮಿಕತೆ ಆಧ್ಯಾತ್ಮಿಕತೆ ಧಾರ್ಮಿಕತೆ ಅಥವಾ ಒಂದು ಸಂಪ್ರದಾಯಬದ್ಧವಾದಂಥ ಚಿಂತನೆ ಅಥವಾ ಬೇಕು ಬೇಡಗಳನ್ನು ಸರಿಯಾದ ಆಲೋಚನೆ, ಏನೇ ಆದರೂ ಬರುವಂಥ ಸಮಸ್ಯೆಗಳನ್ನು ಅಲ್ಲಿಂದಲೇ ಅದನ್ನು ದೂರ ಮಾಡಿಕೊಂಡು ಪರಿಹಾರವನ್ನು ಕಂಡುಕೊಳ್ಳುವಂಥ ಯೋಗಫಲ ಮಕರ ರಾಶಿಯವರಿಗಿದೆ. ಮಕರ ರಾಶಿ ಮಕರ ಲಗ್ನದಲ್ಲಿ ಜನಿಸಿರ್ತಕ್ಕಂಥವರು ತೀರ್ಥಕ್ಷೇತ್ರ, ಪುಣ್ಯಕ್ಷೇತ್ರ, ದೇವಾಲಯ, ದೇವರ ದರ್ಶನ ಅಥವಾ ಗುರು ಹಿರಿಯರ ಸಾನ್ನಿಧ್ಯ ಇಂತಹ ಕಡೆ ಪ್ರಯಾಣವನ್ನು ಬೆಳೆಸುವಂಥದ್ದು, ಹೆಚ್ಚಿನ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗದ ಬಗ್ಗೆ ಚಿಂತನೆ ಮಾಡುವಂಥದ್ದು ಸಹಿತ ನಿಮ್ಮ ಅದೃಷ್ಟದಲ್ಲಿರುತ್ತೆ. ನೀವು ಮಾಡುವ ಕೆಲಸದಲ್ಲಿ ಒಂದು ಬದಲಾವಣೆ ತಂದುಕೊಳ್ಬೇಕಾದ್ರೆ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ ಗಣಪತಿಯ ಅನುಗ್ರಹದಿಂದ ಹೆಚ್ಚಿನ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ಬೋದು. ಒಳ್ಳೆಯದಾಗಲಿ, ಶುಭವಾಗಲಿ. ಕುಂಭರಾಶಿ ಕುಂಭಲಗ್ನ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವ್ರು ಪ್ರಸ್ತುತ ಕಾಲಮಾನದಲ್ಲಿ ಆರೋಗ್ಯ, ವ್ಯವಹಾರ, ಕೆಲಸ ಕಾರ್ಯಗಳು ಮಂದಗತಿಯಲ್ಲಿ ಸಾಗುವಂತಹದ್ದು, ಯಾವ ಕಾಲಕ್ಕೆ ಏನು ಎದುರಾಗುತ್ತೋ, ಯಾವಾಗ ಯಾವ ಸಮಸ್ಯೆ ಬಂದು ಕೂತ್ಕೊಳ್ಳುತ್ತೋ, ಅಥವಾ ಯಾರು ಏನು ಕೇಳುವ ಪ್ರಶ್ನೆಗೆ ನಾವು ಏನು ಉತ್ತರಿಸಬೇಕಾಗುತ್ತೋ, ಅಥವಾ ನಮ್ಮ ವೃತ್ತಿಯಲ್ಲಿ ಏನು ಬದಲಾವಣೆಗಳು ತಂದುಕೊಳ್ಬೇಕಾಗುತ್ತೋ, ಹೀಗೆ ಒಂದಲ್ಲ ಒಂಥರ ವಿಭಿನ್ನವಾದ ಆಲೋಚನೆಗಳು ಎದುರಾಗ್ತಾ ಇರುತ್ತೆ. ಏನೇ ಆದರೂ ಬಂದದ್ದೇನೇ ಬರಲಿ, ಭಗವಂತ ನಿನ್ನ ದಯವೊಂದಿರಲಿ ಏನ್ಬೇಕು ಅಂದರೆ ಕುಂಭರಾಶಿಯವರಿಗೆ ಇರ್ತಕ್ಕಂಥ ಫಲಾಫಲಗಳಲ್ಲಿ ಸಮಸ್ಯೆಗಳೆಂಬತಕ್ಕಂಥದ್ದು ಯಾವಾಗ ಬೆನ್ನೇರುತ್ತೋ, ಯಾವಾಗ ತೊಂದರೆ ಆಗುತ್ತೋ, ಯಾವಾಗ ಯಾವ ವ್ಯಕ್ತಿಗಳ ಎದುರುಗಡೆ ನಿಂತು ಅವ್ರು ಮಾತಾಡುವ ಮಾತಿಗೆ ನಾವು ತಲೆ ಬಗ್ಗಿಸ್ಬೇಕಾಗುತ್ತೋ. ಅಂದರೆ ಎಂತಹ ಜ್ಞಾನವಂತರಾಗಿದ್ದು ಬುದ್ಧಿವಂತರಾದರೂ ನಿಮ್ಮ ಸ್ಥಿತಿಗತಿಗಳಲ್ಲಾಗುವಂತಹ ಬದಲಾವಣೆಗಳೇ ಬೇರೆ ಆಗಿಬಿಡುತ್ತೆ. ಹಾಗಾಗಿ ಇಲ್ಲಿ ತುಂಬ ಎಚ್ಚರಿಕೆಯಿಂದ ನಡಿಬೇಕಾಗತ್ತೆ. ಹಾಗೆ ಇವತ್ತು ನೀವು ಮಾಡುವಂಥ ಕೆಲಸದಲ್ಲಿ ಒಂದು ಬದಲಾವಣೆ ತಂದುಕೊಳ್ಬೇಕಾಗತ್ತೆ. ಇವತ್ತು ಸಾಧ್ಯವಾದರೆ ಹರಿಯುವ ನೀರು ಅಥವಾ ಸಮುದ್ರ ಅಥವಾ ಒಂದು ತೀರ್ಥಕ್ಷೇತ್ರ, ಪುಣ್ಯಕ್ಷೇತ್ರ, ಇದೆಲ್ಲದರ ಸರಿಸಮಾನವಾಗಿರ್ತಕ್ಕಂಥದ್ದು ತುಳಸಿ ಗಿಡ.
ಒಂದು ದರಣೆ ತುಳಸಿ ಎಲೆ ಮೇಲೆ ನೀರನ್ನು ಹಾಕಿ ಆ ನೀರನ್ನು ತೀರ್ಥವಾಗಿ ತೆಗೆದುಕೊಂಡು ತಾವು ಪ್ರೋಕ್ಷಣೆ ಮಾಡಿದ್ರೆ ಒಂದು ನದಿ ತೀರ್ಥ ಸ್ನಾನ ಮಾಡಿದಷ್ಟೇ ಪುಣ್ಯ ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ತುಳಸಿ ತೀರ್ಥವನ್ನು ತಲೆಗೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಇದರಿಂದ ಹೆಚ್ಚಿನ ಫಲವನ್ನು ಕುಂಭರಾಶಿಯವರು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ. ಮೀನರಾಶಿ ಮೀನಲಗ್ನ. ಮೀನರಾಶಿ ಮೀನಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಚೆನ್ನಾಗಿದ್ದು ಬುಧನ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಇವತ್ತಿನ ದಿವಸ ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ಬೋದು, ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೋದು. ಹಾಗೆ ಅದ್ಭುತವಾದಂಥ ಕಾಲಧರ್ಮ ಇವತ್ತು. ಇವತ್ತು ನೀವು ಏನು ಅಂದುಕೊಂಡಿದ್ದರೂ ಅಂದುಕೊಂಡಿದ್ದನ್ನು ಸಾಧನೆ ಮಾಡ್ತೀರಿ. ಹಾಗೆ ಪ್ರಾಣಿ ಪಕ್ಷಿಗಳಿಗೆ, ದನಕರುಗಳಿಗೆ ಆಹಾರವನ್ನು ಕೊಡ್ತಕ್ಕಂಥದ್ದು, ಒಂದಷ್ಟು ಗಿಡಮರಗಳಿಗೆ ನೀರು ಉಣಿಸ್ತಕ್ಕಂಥದ್ದು, ಹಾಗೆ ಇನ್ನೊಬ್ಬರ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥದ್ದು, ನಿಮ್ಮೊಳಗೆ ಯಾವುದೇ ಇದ್ದರೂ ಸಹಿತ ನಿಮ್ಮೊಳಗಿರುವ ಕಷ್ಟ ದೂರ ಆಗಬೇಕಾದ್ರೆ ನೀವು ಮತ್ತೊಬ್ಬರು ಮಾಡುವ ಸಹಾಯ, ಮತ್ತೊಬ್ಬರಿಗೆ ನೀಡುವಂಥ ಸಲಹೆ, ಇನ್ನೊಬ್ಬರ ಜೀವನದಲ್ಲಿ ನೀವು ಕಷ್ಟಕ್ಕೆ ಪಾತ್ರರಾಗಿ ನಿಂತುಕೊಳ್ಳುವಂಥದ್ದು ನಡೆಸಿದ್ರೆ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಕಷ್ಟಗಳನ್ನು ಬೇಗ ದೂರ ಮಾಡ್ಕೊಳ್ತೀರಿ. ಏನೇ ಆದರೂ ಆತ ಕೊಟ್ಟಾಗ ಎಲ್ಲವೂ ಸಾಧ್ಯ. ಕೊಡಬೇಕಾದ್ದು ಆತ, ನಾವು ಬೇಡಬೇಕಾದಂಥವ್ರು. ಅಂದರೆ ಭಗವಂತನ ಕೃಪೆಯಿಂದಲೇ ಸಾಧ್ಯ. ಆ ಸಾಧ್ಯಾಸಾಧ್ಯತೆಗಳನ್ನು ಸರಿಯಾಗಿ ತಿಳ್ಕೊಂಡ್ರೆ ಹೆಚ್ಚಿನ ಫಲ ಖಂಡಿತ ಸಿದ್ಧಿಯಾಗತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ.